ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಶುಕ್ರವಾರದ ವ್ಲಾಗ್. ಸಂಜೆ ಆಗ್ತಿದ್ದಂಗೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋದು ಅದು ಡೈಲಿ ನಂಗಾಗಲಿ ಯಜಮಾನ್ರಿಗಾಗಲಿ ಒಂದು ಕೆಲಸನೇ. ಯಾಕೆಂದರೆ ಸುಮಾರು ಎರಡರಿಂದ ಮೂರು ಕಿಲೋಮೀಟ್ರ್ ಆಗುವಷ್ಟು ಮಕ್ಕಳು ನಡ್ಕೊಂಡು ಬರಬೇಕಾಗತ್ತೆ, ಇಲ್ಲ ನಾವು ಬೈಕಲ್ಲೇ ಕರ್ಕೊಂಡು ಬರ್ತೀವಿ. ಹಾಗೆ ಇವತ್ತು ತುಂಬಾ ರುಚಿಕರವಾಗಿರುವಂತಹ ಮಂಗಳೂರು ಬನ್ಸ್ನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ಥರ ಗೋಧಿ ಹಿಟ್ಟಿಂದ ಆರೋಗ್ಯಕರವಾಗಿರುವಂತಹ ಬನ್ನ ಮಾಡ್ಕೋಬೋದು. ಸಖತ್ತಂದರೆ ಸಖತ್ತಾಗಿರುತ್ತೆ. ಕಾಯಿ ಚಟ್ನಿ ಜೊತೆಗೆ ತಿಂತಾ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಶುಕ್ರವಾರ ಸಂಜೆ ಇದು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದೆ. ಬಸ್ಸಿಗೆ ಬಂದಿದ್ರು ಅವರು. ಹಾಗೆ ಈ ಥರ ಮುಳ್ಳಣ್ಣುಗಳು ತುಂಬಾ ಆಗಿತ್ತು. ಎಷ್ಟಾಗಿತ್ತು ಅಂದರೆ ತುಂಬ ತುಂಬ ಆಗಿತ್ತು. ಮಕ್ಕಳು ಕೊಯ್ದು ಕೊಡು ಅಂತ ಕೇಳ್ತಾಯಿದ್ರು, ತುಂಬ ದಿನದಿಂದ ಕೇಳ್ತಾಯಿದ್ರು. ಹಾಗೆ ನಾನು ಸುಮ್ಮನೆ ಬರ್ತಾಯಿದ್ದೆ. ಈಗ ತುಂಬ ಹಣ್ಣಾಗಿರೋದಿತ್ತು, ಹಾಗಾಗಿ ಅವರಿಗೆ ಇದನ್ನ ಕೊಯ್ದು ಕೊಡ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಸ್ವೀಟ್ ಕೂಡ ಇರುತ್ತೆ ಇದು. ಒಂದೊಂದು ಕಡೆ ಅಷ್ಟೊಂದು ಸ್ವೀಟ್ ಇರಲ್ಲ, ಹಾಗೆ ಒಂದೊಂದು ಕಡೆ ತುಂಬ ಅಂದರೆ ತುಂಬ ಸ್ವೀಟ್ ಇರುತ್ತೆ. ಈ ಥರ ನಾವು ದುಡ್ಡು ಕೊಟ್ಟು ತಂದ್ಕೊಂಡ್ರು ಈ ಥರ ಹಣ್ಣು ಸಿಗಲ್ಲ. ನಮ್ಮ ಕಾಡಲ್ಲಿ ಸಿಗುವಂತಹ ಹಣ್ಣಿದು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಇದನ್ನ ಕೊಯ್ಕೊಟ್ಟೆ. ನೋಡ್ತಿರ್ಬೋದು ಎಷ್ಟಾಗಿದೆ ಅಂತ. ಆದರೆ ಜಸ್ಟ್ ಸ್ಟಾರ್ಟ್ ಆಗಿರೋದ್ರಿಂದ ಪೂರ್ತಿ ಹಣ್ಣಾಗಿರಲಿಲ್ಲ, ಎಲ್ಲ ಕಾಯಿಗಳು ಜಾಸ್ತಿ ಇದ್ದು, ಹಾಗೆ ಕೈಗೆ ಸಿಗ್ತಾನೂ ಇರಲಿಲ್ಲ, ತುಂಬ ಎತ್ತರದಲ್ಲಿತ್ತು. ಹಾಗಾಗಿ ಕೈ ಸಿಗೋದನ್ನಷ್ಟನ್ನು ಈ ರೀತಿಯಾಗಿ ಕೊಯ್ಕೊಂಡು ಬಂದ್ವಿ. ಕೆಳಗಡೆ ಕೈಗೆ ಸಿಗುವಷ್ಟು ಎಲ್ಲರೂ ಕೊಯ್ದು ಕೊಯ್ದು ಖಾಲಿ ಆಗ್ತಾ ಇತ್ತು. ಹಾಗೆ ಎತ್ತರದಲ್ಲಿರೋದೆಲ್ಲ ಹಾಗೇನೇ ಇತ್ತು. ತುಂಬ ಮುಳ್ಳುಗಳಿರೋದ್ರಿಂದ ಜಾಸ್ತಿ ಎತ್ತರಕ್ಕೆ ಯಾರೂ ಕೊಯ್ಯೋದಿಲ್ಲ. ಹಾಗಾಗಿ ಕೈಗೆ ಸಿಗುವಷ್ಟನ್ನು ಮಾತ್ರನೇ ಕೊಯ್ಕೋತಾರೆ. ನಾವು ಅಷ್ಟೇ ಕೈಗೆ ಸಿಗುವಷ್ಟನ್ನು ಮಾತ್ರನೇ ಕೊಯ್ಕೊಂಡು ಬಂದ್ವಿ, ಯಾಕಂದರೆ ತುಂಬ ಎತ್ತರಕ್ಕೆ ಹೋಗೋದಕ್ಕೆ ಆಗಲ್ಲ. ನೋಡಿ ಈ ರೀತಿಯಾಗಿರುತ್ತೆ. ಕಾಯಿ ಕೂಡ ಇತ್ತು, ಹಣ್ಣು ಕೂಡ ಇತ್ತು. ಮಕ್ಕಳಿಗೆ ಅದನ್ನ ಇಬ್ಬರಿಗೂ ಪಾಲು ಮಾಡಿಕೊಟ್ಟೆ. ಆದರೂ ನನಗೆ ಜಾಸ್ತಿ ನನಗೆ ಜಾಸ್ತಿ ಅಂತ ಹಠ ಮಾಡ್ತಾನೆ ಇರ್ತಾರೆ ಮಕ್ಕಳು. ನೋಡಿ ಈ ರೀತಿಯಾಗಿ ಇನ್ನೊಂದು ಸ್ವಲ್ಪ ಇರೋದನ್ನು ತಾವು ಕೊಯ್ಕೋತೀವಿ ಅಂತ ಅವರು ಕೂಡ ಕೊಯ್ಕೋತಾನೆ ಇದ್ದರು. ಹೀಗೆ ಸ್ಕೂಲಿಂದ ಬರುವಾಗ ಈ ಥರ ಹಣ್ಣುಗಳು ಸಿಕ್ಕಿದ್ರೆ ಸಾಕು, ಅಲ್ಲೇ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ. ನೋಡಿ ಈ ರೀತಿಯಾಗಿ ಅವರು ಕೂಡ ಅವ್ರಿಗೆ ಬೇಕಾಗೋಷ್ಟನ್ನು ಕೊಯ್ಕೊತಾರೆ. ಕೈಗೆ ಸಿಕ್ಕರೆ ಕೊಯ್ಕೊತಾರೆ, ಇಲ್ಲಾಂದರೆ ಕೊಯ್ದು ಕೊಡುವಂಥ ಹಠ ಮಾಡ್ತಾರೆ. ಈಗ ನಮ್ಮ ಕಾಡುಗಳಲ್ಲಿ ಈ ಥರ ಹಣ್ಣುಗಳದ್ದೇ ಸೀಸನ್ನು. ಮುಳ್ಳು ಹಣ್ಣಾಗಿರ್ಬೋದು, ಸಂಪಿಗೆ ಹಣ್ಣಾಗಿರ್ಬೋದು, ಈ ಥರ ಒಂದಲ್ಲ ಒಂದು ಹಣ್ಣು ಆಗ್ತಾನೆ ಇರುತ್ತೆ. ಹಾಗೆ ಹಣ್ಣನ್ನೆಲ್ಲ ಕೊಯ್ದುಕೊಂಡು ನಾವು ಮಕ್ಕಳನ್ನ ವಾಪಸ್ ಮನೆಗೆ ಕರ್ಕೊಂಡು ಬಂದೆ. ಮಕ್ಕಳು ಸ್ಕೂಲಿಂದ ಬಸ್ಸಿಗೇನೆ ಬರ್ತಾರೆ, ತುಂಬ ದೂರದಿಂದ ಬರೋದ್ರಿಂದ. ಮತ್ತೆ ಈಗ ಎರಡರಿಂದ ಮೂರು ಕಿಲೋಮೀಟ್ರ್ ಆಗುವಷ್ಟು ನಡ್ಕೊಂಡು ಬರಬೇಕಾಗತ್ತೆ. ಹಾಗಾಗಿ ಈಗ ವಾತಾವರಣ ಎಲ್ಲ ಸರಿ ಇಲ್ದಿರೋದ್ರಿಂದ ನಾವು ಮಕ್ಕಳನ್ನ ಒಂಟಿಯಾಗಿ ಬಿಡೋದಿಲ್ಲ. ನಾನಾಗಲಿ ಯಜಮಾನರಾಗಲಿ ಹೋಗಿ ಕರ್ಕೊಂಡು ಬರ್ತೀವಿ. ಈ ಥರ ಬೆಳಿಗ್ಗೆ ಟೈಮ್ ಅವ್ರು ಬಿಟ್ಟು ಬರ್ತಾರೆ. ಬೆಳಿಗ್ಗೆ ಬೇಗ ಹೋಗೋದ್ರಿಂದ, ಏಳು ಗಂಟೆಗೆಲ್ಲ ಹೋಗೋದ್ರಿಂದ ನನಗೆ ಮನೆಯಲ್ಲಿ ಕೆಲಸ ಎಲ್ಲ ಇರುತ್ತೆ ಅಂತ ಯಜಮಾನರು ಬಿಟ್ಟು ಬರ್ತಾರೆ. ಸಂಜೆ ನಾನಾಗಲಿ ಅವರಾಗಲಿ ಕರ್ಕೊಂಡು ಬರ್ತೀವಿ. ಹಾಗೆ ಮನೆಗೆ ಬಂದು ಬನ್ಸ್ ಮಾಡೋದಕ್ಕೆ ಅಂತ ನಾನು ಬೆಳಿಗ್ಗೆನೇ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ಬಾಳೆಕೊನೆ ಕೂಡ ಚೆನ್ನಾಗಿ ಹಣ್ಣಾಗಿತ್ತು. ನೋಡಿ ಈ ರೀತಿಯಾಗಿ ಬಾಳೆಕೊನೆನ ಒಂದು ಬಳ್ಳಿನ ಕಟ್ಟಿ ತೂಗು ಹಾಕ್ತೀವಿ. ಈ ಥರ ಮಾಡಿಕೊಂಡು ಹಣ್ಣು ಮಾಡ್ಕೋತೀವಿ. ಯಾವುದೇ ರೀತಿಯಾದಂತಹ ಕೆಮಿಕಲ್ನ ಬಳಸಿ ಹಣ್ಣು ಮಾಡೋದಿಲ್ಲ.
ಒಂದು ಕೊನೆ ಖಾಲಿ ಆದ ತಕ್ಷಣ ಮತ್ತೊಂದು ಕೊನೆನ ತೂಗು ಹಾಕ್ತೀವಿ. ಈ ರೀತಿಯಾಗಿ ಹಣ್ಣನ್ನು ಮಾಡ್ಕೋತೀವಿ ನಾವು ಬಾಳೆಕೊನೆನ. ಈಗ ಬಾಳೆಹಣ್ಣನ್ನು ತಗೊಂಡು ಈ ರೀತಿಯಾಗಿ ಸಿಪ್ಪೆನ ಬಿಡಿಸಿ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿದ ಮೇಲೆ ಇದನ್ನ ಒಂದು ಫೋರ್ಕ್ನ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೋಬೇಕು. ಮಿಕ್ಸಿ ಕೂಡ ಮಾಡ್ಕೋಬೋದು, ಇಲ್ಲ ಈ ರೀತಿಯಾಗಿ ಮಾಡ್ಕೋಬೋದು. ಚೆನ್ನಾಗಿ ಹಣ್ಣಾಗಿದ್ದರೆ ಈ ರೀತಿಯಾಗಿ ಮಾಡಿಕೊಂಡ್ರೆ ಬೇಗ ಸ್ಮೂತ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಪೇಸ್ಟ್ ಆಗುತ್ತೆ, ಈ ಥರ ಆಗುತ್ತೆ. ಇದಕ್ಕೆ ನಾನೀಗ ಸ್ವಲ್ಪ ಮೊಸರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರೇ ಆಗಬೇಕು ಅಂತಿಲ್ಲ. ನೋಡಿ, ಈ ರೀತಿಯಾಗಿರುವಂತಹ ಮೊಸರನ್ನ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕಿದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ, ಹೀಗೆ ಈ ರೀತಿಯಾಗಿ ಮೊಸರನ್ನು ಹಾಕಿ ಇದನ್ನ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಹಾಕಿರೋದ್ರಿಂದ ಯಾವುದೇ ರೀತಿಯಾಗಿ ಸೋಡಾ ಏನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುಳಿಯಾಗಿರುವಂತಹ ಮೊಸರಾದರೂ ನಡೆಯುತ್ತೆ, ಇಲ್ಲ ಫ್ರೆಶ್ ಆಗಿರುವಂತಹ ಮೊಸರು ಕೂಡ ನಡೆಯುತ್ತೆ. ನೋಡಿ, ನಾನೀಗ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ಒಂದೇ ಸರಿಗೆ ನಾವು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬಾರ್ದು. ನಾನಿಲ್ಲಿ ಸುಮಾರು ಆರರಿಂದ ಏಳು ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಹಿಟ್ಟು ಸ್ವಲ್ಪ ತಿಳುವಾಗಿಯೇ ಇರಬೇಕಾಗತ್ತೆ, ನೋಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ಬೇಕಿದ್ದರೆ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು. ನೋಡಿ, ಹೀಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೊಂದು ಸ್ವಲ್ಪ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ಹಾಕಿ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಳ್ಬೇಕಿತ್ತು, ನಾನು ಮೊದಲೇ ಹಾಕಬೇಕಿತ್ತು, ಮರ್ತೆ, ಹಾಗಾಗಿ ಈಗ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗೋಗಿದೆ. ನೋಡಿ, ಈ ರೀತಿಯಾಗಿ ಸಕ್ಕರೆ ಮತ್ತು ಜೀರಿಗೆನ ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಕಲಸಿ ಈ ರೀತಿಯಾಗಿ ತೆಳುವಾಗಿ ಕಲಿಸ್ಕೋಬೇಕು. ತೀರಾ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ಸಾಫ್ಟಾಗಿಯೇ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈಗ ಇದಕ್ಕೆ ಮೇಲಿಂದ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿ ಈಗ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ಗಂಟೆಗಳ ಕಾಲ ಹಾಗೇನೆ ಬಿಡಬೇಕು. ಜಾಸ್ತಿ ಟೈಮ್ ಕೂಡ ಬಿಡ್ಬೋದು. ನಾವು ಮೊದಲನೇ ದಿವಸ ಕಲಸಿಟ್ಕೊಂಡು ಬೆಳಿಗ್ಗೆ ಮಾಡಿದ್ರೂ ಕೂಡ ಬನ್ಸ್ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಬೆಳಿಗ್ಗೆ ಕಲಸಿ ಸಂಜೆ ಟೈಮ್ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಆಗಿಂದಾಗಲೇ ಕಲಸಿದ ತಕ್ಷಣ ಮಾಡಿಕೊಂಡ್ರೆ ಬನ್ಸ್ ಅಷ್ಟೊಂದು ಚೆನ್ನಾಗಿರಲ್ಲ, ಗಟ್ಟಿಯಾಗಿಬಿಡುತ್ತೆ. ಈಗ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ಗಂಟೆಗಳ ಕಾಲ ಹಾಗೇನೆ ಬಿಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ಅಂತ ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿದೆ. ನೋಡಿ, ಈ ರೀತಿಯಾಗಿ ಒತ್ತಿದ್ರೆ ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿದೆ. ಬೆಳಿಗ್ಗೆ ಕಲಸುವಾಗಲೂ ಕೂಡ ಅಷ್ಟೇ ಸ್ವಲ್ಪ ಸಾಫ್ಟಾಗಿಯೇ ಕಲಸಿಟ್ಕೊಂಡಿದ್ದೆ. ಈಗ ಸಂಜೆ ಟೈಮ್ ಆಗಿದೆ, ಅಲ್ಲಿ ತನಕನೂ ಹಾಗೇನೆ ಇತ್ತು, ಇನ್ನೂ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ಸಾಫ್ಟ್ ಆಗಿರುವಂತಹ ಹಿಟ್ಟನ್ನು ಈ ರೀತಿಯಾಗಿ ಮತ್ತೊಮ್ಮೆ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಮಾಡ್ಕೋಬೇಕಾಗತ್ತೆ. ಈ ಥರ ಉಂಡೆನ ಮಾಡಿಕೊಂಡು ಹಾಗೇನೂ ಕೂಡ ತಟ್ಕೋಬೋದು ಎಣ್ಣೆ ಹಚ್ಕೊಂಡು, ಇಲ್ಲ ಈ ಥರ ಹಿಟ್ಟಲ್ಲಿ ಅದ್ದಿ ಕೂಡ ತಟ್ಕೋಬೋದು. ನಾನೀಗ ಸ್ವಲ್ಪ ಗೋಧಿ ಹಿಟ್ಟಿನಲ್ಲಿ ಈ ಥರ ಅದ್ಕೊಂಡು ಇದನ್ನ ಲಟ್ಟಿಸ್ಕೊತಾ ಇದ್ದೀನಿ. ಒಂದು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಕೈಯಲ್ಲೂ ಕೂಡ ತಟ್ಕೋಬೋದು, ಕೈಗೆ ಅಂಟೋದಿಲ್ಲ ಈ ಥರ ಹಿಟ್ಟನ್ನು ಹಚ್ಕೊಳ್ಳೋದ್ರಿಂದ. ಇಲ್ಲ ಈ ಥರ ಲಟ್ಟಣಿಗೆಲ್ಲೂ ಕೂಡ ಲಟ್ಟಿಸ್ಕೋಬೋದು. ಸ್ವಲ್ಪ ದಪ್ಪಗೆನೆ ನಾವು ಲಟ್ಟಿಸ್ಕೋಬೇಕಾಗತ್ತೆ, ತುಂಬ ತೆಳುವಾಗಿ ಲಟ್ಟಿಸ್ಕೋಬಾರ್ದು, ಯಾಕೆಂದರೆ ಚೆನ್ನಾಗಿ ಉಬ್ಬೋದಿಲ್ಲ ತೆಳುವಾಗ್ಬಿಟ್ರೆ. ನೋಡಿ, ಈ ರೀತಿಯಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರೆ ಹಿಟ್ಟು ಕೂಡ ಚೆನ್ನಾಗಿ ಕೆಳಗಡೆ ಬೀಳುತ್ತೆ. ಎಣ್ಣೆ ಒಳಗಡೆ ಹಾಕಿದಾಗ ಜಾಸ್ತಿ ಹಿಟ್ಟಾಗೋದಿಲ್ಲ. ನೋಡಿ, ಈ ರೀತಿಯಾಗಿ ಹಾಕಿ ಕಾದಿರುವಂತಹ ಬಾಣಲಿನಲ್ಲಿ ಹಾಕ್ತಾ ಇದ್ದೀನಿ. ಎಣ್ಣೆನ ಮೊದಲೇ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಕಾದಿರುವಂತಹ ಎಣ್ಣೆಗೆ ಹಾಕ್ಕೊಂಡು ಇದನ್ನ ಬೇಯಿಸ್ಕೊಳ್ಳೋದು ಅಷ್ಟೇ. ಒಂದು ನಮಗೆ ಬೇಯೋಷ್ಟರಲ್ಲಿ ಇನ್ನೊಂದು ಕೂಡ ರೆಡಿ ಮಾಡ್ಕೋಬೋದು ನಾವು, ಬೇಗ ಆಗುತ್ತೆ. ನೋಡಿ, ಈಗ ಈ ರೀತಿಯಾಗಿ ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯಬೇಕಿತ್ತು, ನಾನು ಮೊದಲೇ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಚೆನ್ನಾಗಿ ಉಬ್ಕೊಂಡು ಬಂದಿರಲಿಲ್ಲ. ನಾವು ಎಣ್ಣೆ ಬಂಡಿ ಒಳಗಡೆ ಹಾಕುವಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಕಾದಿರಬೇಕಾಗತ್ತೆ. ಆಮೇಲೆ ನಾವು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನ ಬೇಯಿಸ್ಕೋಬೇಕು. ನೋಡಿ, ಇದೀಗ ಆಗಿದೆ. ಈಗ ಇದನ್ನ ಕೈಯಲ್ಲೇ ಕೂಡ ತಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ತಟ್ಕೋಬೋದು ಕೈಯಲ್ಲೇನು ಕೂಡ. ನೋಡಿ, ಹೀಗೆ ಈ ರೀತಿಯಾಗಿ ಸ್ವಲ್ಪ ದಪ್ಪಗೆನೆ ತಟ್ಕೊಂಡು ಕಾದಿರುವಂತಹ ಎಣ್ಣೆ ಒಳಗಡೆ ಹಾಕ್ಕೊಳ್ಳೋದು ಅಷ್ಟೇ. ಬೇಗ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಹೌದು. ಗೋಧಿ ಹಿಟ್ಟಿನಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ನೋಡಿ, ಈಗ ಈ ರೀತಿಯಾಗಿ ಎಣ್ಣೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎಣ್ಣೆನ ಈ ರೀತಿಯಾಗಿ ಮೇಲಿಂದ ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಈ ರೀತಿ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಉಬ್ಬು ಬರುತ್ತೆ. ನೋಡಿ, ಈ ರೀತಿಯಾಗಿ ಮೇಲೆ ಉಬ್ಬು ಬರೋ ತನಕನೂ ಈ ಥರ ಎಣ್ಣೆನ ಹಾಕಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ. ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಈಗ ಎರಡೂ ಕಡೆನೂ ಈ ಥರ ಬೇಯಿಸ್ಕೋಬೇಕು. ಸಕ್ಕರೆ ಹಾಕಿರೋದ್ರಿಂದ ಸ್ವಲ್ಪ ಬೇಗನೆ ಕೆಂಪಾಗುತ್ತೆ. ನೋಡಿ, ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಎರಡೂ ಕಡೆನೂ ಸಾಫ್ಟ್ ಆಗಿರುವಂತಹ ಬನ್ಸ್ ರೆಡಿಯಾಗಿದೆ. ಅದನ್ನ ಒಂದು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ರೆಡಿಯಾಗಿದೆ. ಎಲ್ಲನೂ ಕೂಡ ಅಷ್ಟೇ, ಒಂದಾಗೋಷ್ಟರಲ್ಲಿ ಇನ್ನೊಂದು ಕೂಡ ತಟ್ಟಿ ಇಟ್ಕೊತಾ ಇದ್ದೀನಿ. ಎಲ್ಲನೂ ಇದೇ ರೀತಿಯಾಗಿ ಬೇಯಿಸಿಟ್ಕೋತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬಾ ರುಚಿಕರವಾಗಿರುವಂತಹ ಮಂಗಳೂರು ಬನ್ಸ್ ರೆಡಿ ಆಗುತ್ತೆ. ಈಗ ಸಂಜೆ ಟೈಮ್ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತಾ ಇರುತ್ತೆ, ಯಾಕೆಂದರೆ ಸ್ವಲ್ಪ ಚಳಿ ಚಳಿ ಆಗ್ತಾ ಇದೆ ಅಲ್ವಾ, ಹಾಗಾಗಿ ಈ ಚಳಿಗಾಲದಲ್ಲಿ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಆಗ ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು, ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈಗ ಎಲ್ಲನೂ ಕೂಡ ಇದೇ ರೀತಿಯಾಗಿ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಆಮೇಲೆ ಸಂಜೆ ಟೈಮ್ ಎಲ್ಲರೂ ಕೂತು ಈ ಥರ ತಿಂಡಿನ ತಿನ್ಕೊತೀವಿ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಟೀ ಕಾಫಿ ಕುಡಿಯೋದು ತುಂಬ ಕಡಿಮೆ, ಏನಾದರೂ ಜೀರಿಗೆ ಕಷಾಯನ ಮಾಡಿಕೊಂಡು ಕುಡಿತೀವಿ.
ಈಗ ಮಂಗಳೂರು ಬನ್ಸ್ ರೆಡಿಯಾಗಿದೆ. ತುಂಬಾ ಸಾಫ್ಟಾಗಿರುವಂತಹ ಮಂಗಳೂರು ಬನ್ಸ್ ರೆಡಿಯಾಗಿದೆ ನೋಡಿ. ಈ ರೀತಿಯಾಗಿ ಎಣ್ಣೆ ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ ಇದು. ಈ ಥರ ಮಾಡಿಕೊಂಡ್ರೆ ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಆಗಿರುವಂತಹ ಬನ್ಸ್ ರೆಡಿಯಾಗಿದೆ ಅಂತ. ಚೆನ್ನಾಗಿ ಆಗಿದೆ, ಚೆನ್ನಾಗಿ ಬೆಂದಿದೆ ಕೂಡ. ಒಳಗಡೆ ಯಾವ ರೀತಿಯಾಗಿ ನೋಡಿ ಈ ಥರ ಆಗಿದೆ. ಸಖತ್ತಂದರೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ.
ಇಷ್ಟ ಆಗಿದ್ದರೆ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.